ಧಾರವಾಡದಲ್ಲಿ ಶಿಕ್ಷಣ ಉಳಿವಿಗಾಗಿ ಹಾಸ್ಟೆಲ್ ಬಲವರ್ಧನೆಗಾಗಿ ಭಾರತ ವಿದ್ಯಾರ್ಥಿ ಫೆಡರೇಷನ್ ವತಿಯಿಂದ ಇಂದು ಧಾರವಾಡ ನಗರದಲ್ಲಿ ರಾಜ್ಯ ಮಟ್ಟದ ಶೈಕ್ಷಣಿಕ ಜಾಥಾ ಅಂಗವಾಗಿ ಜುಬ್ಲಿ ಸರ್ಕಲ್ನಿಂದ ಡಿಸಿ ಕಚೇರಿಯವರೆಗೆ ಜಾಥಾ ಮೆರವಣಿಗೆ ಹಮ್ಮಿಕೊಳ್ಳಲಾಗಿತ್ತು.
ಎಸ್ ಎಫ್ ಐ ಜಾಥಾ ಧಾರವಾಡ ಬಂತು. ಅನೇಕ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇದರಲ್ಲಿ ಭಾಗವಹಿಸಿದ್ರು. ನಮಗೆ ಇವತ್ತು ಯೋಚನೆ ಮಾಡಬೇಕಾಗಿದೆ ಏನಂದ್ರೆ, ನಮ್ಮ ದೇಶ ಯಾವ ಕಡೆ ಹೋಗ್ತಾ ಇದೆ. ಬಹಳ ಮುಖ್ಯವಾದಂಥದ್ದು ಒಂದು ಮಾತು ಏನಂದ್ರೆ, ಅಮೃತ ನಮ್ಮ ಅಮೃತ್ ಸೇನ್ ಅವರು ಒಂದು ಮಾತನ್ನು ಹೇಳಿದ್ರು, ಒಂದು ದೇಶ ತನ್ನ ಪ್ರಜಾಪ್ರಭುತ್ವವನ್ನ, ಅಮರ್ತ್ಯ ಸೇನ್ ಅವರು ನೊಬೆಲ್ ಪ್ರೈಸ್ ಬಂದಾಗ ಅಮರ್ತ್ಯ ಸೇನ್ ಅವರು ಏನ್ ಹೇಳಿದ್ರು ಅಂದ್ರೆ, ಅವರ ಭಾಷಣ ಎಷ್ಟು ಅದ್ಭುತವಾಗಿತ್ತಂದ್ರೆ, ಒಂದು ದೇಶ ತನ್ನ ಪ್ರಜಾಪ್ರಭುತ್ವವನ್ನ ಕಾಪಾಡಿಕೊಳ್ಬೇಕಾದ್ರೆ ಮೂರು ಮುಖ್ಯವಾದಂಥ ಕೆಲಸಗಳನ್ನು ಅದು ಮಾಡ್ಬೇಕಾಗ್ತದೆ. ಒಂದು ಶಿಕ್ಷಣ, ಸರ್ವರಿಗೂ ಶಿಕ್ಷಣ ವ್ಯವಸ್ಥೆ ಆಗ್ಬೇಕು. ಇನ್ನೊಂದು ಸರ್ವರಿಗೂ ಉದ್ಯೋಗದ ವ್ಯವಸ್ಥೆ ಆಗ್ಬೇಕು. ಸರ್ವರ ಆರೋಗ್ಯ ಅಂದ್ರೆ ನ್ಯಾಷನಲ್ ಹೆಲ್ತ್ ಅನ್ನೋದು, ಸರ್ವರ ಒಂದು ರಾಷ್ಟ್ರೀಯ ಆರೋಗ್ಯ ಸರಿ ಇರಬೇಕು. ಇವು ಮೂರನ್ನು ನಾವು ಇವತ್ತು ಕಳ್ಕೊತಾ ಇದ್ದೇವೆ.
ಭಾರತ ಕಟ್ಟಲಿಕ್ಕಾಗಿ, ಸ್ವತಂತ್ರ ಭಾರತ ಕಟ್ಟಲಿಕ್ಕಾಗಿ ಪ್ರಾಣವ ತೆತ್ತ ತ್ಯಾಗಿಗಳೇ, ಜೈ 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 ಭೀಮ್, ಜೈ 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 ಭೀಮ್.
ಇದು ವಿಚಾರ ಹೇಳ್ಬೇಕಂದ್ರೆ, ಯು ಜಿ ಸಿಯಿಂದ ಏನು ವಿಶ್ವವಿದ್ಯಾಲಯಗಳಿಗೆ ಗ್ರಾಂಟ್ಸ್ ಬರ್ಬೇಕಾಗತ್ತಲ್ಲ, ಕಂಪ್ಲೀಟ್ ಆಗಿ ಗ್ರಾಂಟ್ಸ್ ಸ್ಟಾಪ್ ಮಾಡ್ಬಿಟ್ಟಾರ. ಯು ಜಿ ಸಿ ಗ್ರಾಂಟ್ಸ್ ಏನು ನಿಂತ್ಕೊಂಡು ಹೋಗ್ಬಿಟ್ಟದಿ. ಆಮೇಲೆ ಎಲ್ಲ ವಿಶ್ವವಿದ್ಯಾಲಯಗಳನ್ನ ಕಂಪ್ಲೀಟ್ ಆಗಿ ಯಾವುದೇ ರೀತಿ ಡೆವಲಪ್ಮೆಂಟ್ ಮಾಡೋಕೆ ಇದನ್ನೇ ಮಾಡ್ತಾ ಇಲ್ಲ, ಯು ಜಿ ಸಿನ ಕ್ಲೋಸ್ ಮಾಡ್ಬೇಕು ಅಂತೇಳಿ ಒಂದು ಡಿ ನಿರ್ಣಯಕ್ಕೆ ಬಂದಾರ. ಆಯ್ತು, ನೀವು ಮುಚ್ಚಿದ್ರೆ ವಿಶ್ವವಿದ್ಯಾಲಯಗಳನ್ನ ಯಾವಾಗ ನಡೆಸ್ಬೇಕು ಅಂದ್ರೆ ಎಲ್ಲ ಖಾಸಗೀಕರಣ ಮಾಡಿ ಎಲ್ಲ ನಮ್ಮ ಏನು ಹಿಂದೆ ಈ ವಿಶ್ವವಿದ್ಯಾಲಯಗಳನ್ನ ಬೆಳೆಸಿದ್ವಿ, ಇಲ್ಲಿವರೆಗೂ ಏನಾಗಿದೆಯಲ್ಲ ಅವನ್ನೆಲ್ಲ ನಶಿಸ್ಬೇಕಂತ ಪ್ಲಾನ್ ಆಯ್ತಾ? ಇದು ಮೋದಿ ಅವರು ಮಾಡುವಂತ ವಿಚಾರಗಳು ಇವೆಲ್ಲ. ಕೇಂದ್ರ ಸರ್ಕಾರ ಏನೈತಲ್ಲ ಇದನ್ನ ಕಂಪ್ಲೀಟ್ ಕೊಲ್ಯಾಪ್ಸ್ ಮಾಡಿ ಖಾಸಗೀಕರಣ ಮಾಡಿ ವಿದ್ಯಾರ್ಥಿಗಳನ್ನ ಅಂದ್ರೆ ಯಾವುದೇ ಉನ್ನತ ಶಿಕ್ಷಣ ಸಿಗ್ಲಾರದೇ ರೀತಿ ಅಂತ ಮಾಡುವಂತ ಒಂದು ವ್ಯವಸ್ಥೆ ನಡೆದೈತಿ. ಬಡ ಜನರಿಗೆ ಸಿಗ್ಲಾರ್ದಂತ ವ್ಯವಸ್ಥೆ ಆಗ್ತದೆ. ಅದಕ್ಕೆ ಇದನ್ನ ನಾವು ವಿರೋಧಿಸ್ತೇವೆ. ಎರಡನೇದಾಗಿ ನಮ್ಮ ಟೋಟಲ್ ಬಜೆಟ್ ಜಿ ಡಿ ಪಿದು ನಮ್ಮ ಫೋರ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ಅಷ್ಟೇ ನಾವು ಶಿಕ್ಷಣಕ್ಕೆ ಹಾಕ್ತೇವೆ. ಇವರೇ ಎನ್ ಇ ಪಿಯಲ್ಲಿ ಹೇಳ್ತಾರೆ ಇದನ್ನ ಆರು ಪರ್ಸೆಂಟ್ ಮಿನಿಮಮ್ ನಾವು ಕೊಡಲೇಬೇಕು ಅಂತೇಳಿ ಶಿಕ್ಷಣಕ್ಕೆ. ನೀವು ಡೆವಲಪ್ಡ್ ನೇಷನ್ ನೋಡಿದ್ರೆ ಮಿನಿಮಮ್ ಏಳು ಪರ್ಸೆಂಟ್ ಜಪ್ ಅಮೇರಿಕಾ ಇದ್ರೆ ಹದಿನಾಲ್ಕು ಹನ್ನೊಂದು ಪರ್ಸೆಂಟ್ ಜ ಜಪ್ ಇದು ಇದೆ, ಯಾವುದು ಅಮೇರಿಕಾ ಇದೆ. ಸೊ ಅಷ್ಟು ಜಿ ಡಿ ಪಿ ಅವ್ರದ್ದು ಹಾಕೋತಾರೆ. ರಿಸರ್ಚಲ್ಲಿ ನಾವು ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ಕೊಡಾಕತ್ತೇವೆ, ಅಂದ್ರೆ not even one percent of our budget ಅದು ಎಲ್ಲಿಗೆ ರಿಸರ್ಚ್.
ಕೆಲವು ಗಂಟೆಗಳ ಕಾಲ ವಿದ್ಯಾರ್ಥಿಗಳು ಘೋಷಣೆಗಳು ಕೂಗುತ್ತಾ ಜಿಲ್ಲಾ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ಸರ್ವರಿಗೂ ಉದ್ಯೋಗ, ಸರ್ವರಿಗೂ ಉದ್ಯೋಗ. ಹಾಸ್ಟೆಲ್ ವಿದ್ಯಾರ್ಥಿಗೆ ಆಹಾರ ಭತ್ಯೆ ನಾಲ್ಕೂವರೆ ಸಾವಿರ ಏರಿಕೆ ಮಾಡಲೇಬೇಕು. ಹಾಸ್ಟೆಲ್ ವಿದ್ಯಾರ್ಥಿಗೆ ಆಹಾರ ಭತ್ಯೆ ನಾಲ್ಕೂವರೆ ಸಾವಿರಕ್ಕೆ ಏರಿಕೆ ಮಾಡಲೇಬೇಕು. ಹಾಸ್ಟೆಲ್ ಬಯಸಿ ಅರ್ಜಿ ಹಾಕಿದ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಹಾಸ್ಟೆಲ್ ಸೌಲಭ್ಯ ಕೊಡಲೇಬೇಕು. ಬಾಕಿ ಇರ್ತಕ್ಕಂಥ ಸ್ಕಾಲರ್ಶಿಪ್ ಬಿಡುಗಡೆ ಮಾಡಲೇಬೇಕು. ಬಾಕಿ ಇರ್ತಕ್ಕಂಥ.
ಸಾರ್ವಜನಿಕ ಶಿಕ್ಷಣ ಉಳಿವಿಗಾಗಿ ಮತ್ತು ಹಾಸ್ಟೆಲ್ನ ಬಲವರ್ಧನೆಗಾಗಿ ಒತ್ತಾಯಿಸಿ ಇವತ್ತು ಭಾರತ ವಿದ್ಯಾರ್ಥಿ ಫೆಡರೇಷನ್ ಕರ್ನಾಟಕ ರಾಜ್ಯ ಸಮಿತಿ ಇಡೀ ರಾಜ್ಯಾದ್ಯಂತ ಒಂದು ಶೈಕ್ಷಣಿಕ ಜಾಥಾನ ಹಮ್ಮಿಕೊಂಡಿದೆ. ಬೆಣ್ಣೆನಗರಿ ದಾವಣಗೆರೆಯಲ್ಲಿ ಹದಿಮೂರನೇ ತಾರೀಕಿಗೆ ಪ್ರಾರಂಭ ಈ ಜಾಥಾ ಇಡೀ ವಿವಿಧ ಜಿಲ್ಲೆ, ತಾಲೂಕು ಮತ್ತು ಗ್ರಾಮಗಳಲ್ಲಿ ಮಧ್ಯೆ ವಿದ್ಯಾರ್ಥಿಗಳ ಪರಿಸ್ಥಿತಿಗಳನ್ನ ಚರ್ಚೆ ಮಾಡುವ ಮೂಲಕ ಹಾಸ್ಟೆಲ್ ಸಮಸ್ಯೆಗಳು, ಶಾಲಾ ಕಾಲೇಜುಗಳ ಸಮಸ್ಯೆಗಳು, ವಿಶ್ವವಿದ್ಯಾಲಯ ಸಮಸ್ಯೆಗಳು ಮಾಡಿ ಇವತ್ತು ಧಾರವಾಡ ವಿದ್ಯಾಕಾಶಿ ಧಾರವಾಡ ನಗರಕ್ಕೆ ಇವತ್ತು ಆಗಮಿಸಿದೆ. ಆ ಜಾಥಾದಲ್ಲಿ ಸುಮಾರು ನೂರಾರು ವಿದ್ಯಾರ್ಥಿಗಳು ಭಾಗವಹಿಸಿ ಇವತ್ತು ಹಾಸ್ಟೆಲ್ನ ಸಮಸ್ಯೆಗಳಿರ್ತಕ್ಕಂಥದ್ದು, ವಿಶ್ವವಿದ್ಯಾಲಯಗಳ ಸಮಸ್ಯೆಗಳು, ಅವರ ಎಜುಕೇಷನ್ ತೊಡಕುಗಳನ್ನು ಚರ್ಚೆ ಮಾಡಲಿಕ್ಕೆ ಈ ಶೈಕ್ಷಣಿಕ ಜಾಥಾ ತುಂಬ ಪೂರಕವಾಗಿರ್ತಕ್ಕಂಥ ಜಾಥಾ ಆಗಿದೆ. ಈ ಜಾಥಾ ಮೂಲಕ ಇವತ್ತು ಸಾವಿರಾರು ವಿದ್ಯಾರ್ಥಿಗಳ ಪ್ರಶ್ನೆಗಳನ್ನ ಇವತ್ತು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಮುಂದೆ ಇಡ್ತಿದ್ವಿ. ಉದ್ದೇಶ ಇರ್ತಕ್ಕಂಥ ಇಷ್ಟೇ, ಇವತ್ತು ಧಾರವಾಡ ನಗರದಲ್ಲಿರ್ತಕ್ಕಂಥ ಇಡೀ ರಾಜ್ಯದ ವಿವಿಧ ಜಿಲ್ಲೆ, ತಾಲೂಕು, ಹಳ್ಳಿಗಳಿಂದ ಧಾರವಾಡ ನಗರಕ್ಕೆ ವಿದ್ಯಾಭ್ಯಾಸ ಮಾಡಕ್ಕೆ ಬರ್ತಿದ್ರೆ, ಆದರೆ ಇಲ್ಲಿರ್ತಕ್ಕಂಥ ಧಾರವಾಡದಲ್ಲಿ ವಿದ್ಯಾರ್ಥಿಗಳ ಅಂಕೆ ಸಂಖ್ಯೆಗಳ ಅನುಗುಣವಾಗಿ ನಲವತ್ತೆರಡು ಹೆಚ್ಚುವರಿ ಹಾಸ್ಟೆಲ್ಗಳು ಬೇಕಾಗಿದೆ. ಆದರೆ ಇವತ್ತು ಸರ್ಕಾರಗಳು ಹಾಸ್ಟೆಲ್ಗಳ ಬಗ್ಗೆ ಮಾತಾಡ್ತಾ ಇಲ್ಲ. ಇವತ್ತು ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಕೇವಲ ಗೃಹ ಆ ಆ ಬಗ್ಗೆ ಈ ಬಗ್ಗೆ ಅಂತಕ್ಕಂಥದ್ದು ಅದು ಹೋಗ್ತದೆ. ಆದರೆ ಅದೇ ಥರದಾಗಿರ್ತಕ್ಕಂಥ ಬಿ ಜೆ ಪಿ ಸರ್ಕಾರ ಕೂಡ ಆ ಕೇಂದ್ರದಲ್ಲಿ ಕೂಡ ಇವತ್ತು ಹಿಂದೂ ಮುಸ್ಲಿಂ ಅಂತಕ್ಕಂಥ ಗಲಾಟೆ, ಕೋಮುವಾದ ಹಚ್ಚಕ್ಕಂಥ ಹಿಂಗೆ ಹೋಗ್ತದೆ. ಇದರಗಳ ಮಧ್ಯೆ ವಿದ್ಯಾರ್ಥಿಗಳು, ಬಡ ಜನರು, ಕಾರ್ಮಿಕರ ಮಕ್ಕಳು ಏನು ಮಾಡ್ಬೇಕಂತಕ್ಕಂಥದ್ದು ಬಹುಮುಖ್ಯ ಆಗ್ತಕ್ಕಂಥ ಈ ಜಾಕ ಜಾತದ ಪ್ರಶ್ನೆ. ಯಾಕಂತಂದ್ರೆ ಆ ಸರ್ಕಾರಗಳು ಜಾತಿ ಧರ್ಮ ಹೆಸರಲ್ಲಿ ಹೊಡೆದಾಡ್ತಕ್ಕಂಥ ಕೆಲಸ ಮಾಡಿದ್ರೆ ಇವರು ಭಾಗ್ಯಗಳಂತಕ್ಕಂಥದ್ದು ಇದರಲ್ಲಿ ಇವರು ತೊಡಗಿದ್ದಾರೆ. ಆದ್ರೆ ಇವತ್ತು ವಿದ್ಯಾರ್ಥಿ ಪರಿಸ್ಥಿತಿ ಅರ್ಥ ಮಾಡ್ಕೊಂತಾರೆ ಯಾರು? ಇಲ್ಲಿರ್ತಕ್ಕಂಥ ಸಚಿವರು, ಎಮ್ ಎಲ್ ಎಗಳು, ಮುಖ್ಯ ಮುಖ್ಯಮಂತ್ರಿಗಳಿರ್ತಕ್ಕಂಥದ್ದು ಯಾರು ಕೂಡ ಇವತ್ತು ವಿದ್ಯಾರ್ಥಿಗಳನ್ನ ಕಡೆಗಣಿಸ್ತಕ್ಕಂಥ ಆಗಿದೆ. ಬಜೆಟ್ಗಳಲ್ಲಿ ಶಿಕ್ಷಣಕ್ಕೋಸ್ಕರ ಮೀಸಲಿಡಬೇಕು, ಮೂವತ್ತು ಪರ್ಸೆಂಟಲ್ಲಿ ಎಸ್ ಎಫ್ ಐ ಹೋರಾಟ ಮಾಡ್ತಿದೆ, ಆದರೆ ಇವತ್ತು ಕಡೆಗಣಿಸ್ತದೆ. ಇವತ್ತು ಹಾಗಾಗಿ ಜೈಲಿರ್ತಕ್ಕಂಥ ಕೈದಿಗಳಿಗೂ ವಿದ್ಯಾರ್ಥಿಗಳಿಗೂ ಬಹಳ ತಾರತಮ್ಯ ಇರ್ತಕ್ಕಂಥ. ಯಾಕಂದ್ರೆ ಜೈಲಿರ್ತಕ್ಕಂಥ ವಿದ್ಯಾ ಕೈದಿಗಳಿಗೆ ಆರ್ನೂರ ಐವತ್ತು ರೂಪಾಯಿ ಅಧಿಕವಾಗಿ ಆಹಾರ ಭತ್ಯೆ ಕೊಡ್ತಾ ಇದ್ದಾರೆ. ಆದರೆ ಇವತ್ತು ಶಿಕ್ಷಣ ಪಡಿಬೇಕು, ಉದ್ಯೋಗ ಪಡಿಬೇಕಂತಕ್ಕಂಥದ್ದು ಮನೆ ಮಠಗಳನ್ನ ಬಿಟ್ಟು ಅವರ ಜಿಲ್ಲೆಗಳನ್ನ ಬಿಟ್ಟು ವಿದ್ಯಾಕಾಶಿ ಧಾರವಾಡ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ದಿನಕ್ಕೆ ಒಂದು ದಿನ ಮೂರು ಹೊತ್ತು ಊಟ ಮಾಡಲಿಕ್ಕೆ ಕೇವಲ ನಲವತ್ತೇಳು ರೂಪಾಯಿ ಎಂಬತ್ಮೂರು ಪೈಸೆ ಕೊಡ್ತದೆ ಸರ್. ಈ ಈ ನಿಟ್ಟಿನಲ್ಲಿ ಅದು ಹಾಸ್ಟೆಲ್ ವಿದ್ಯಾರ್ಥಿಗಳ ನೂರಾರು ಪಟ್ಟಿಗಳ ಜೊತೆಗೆ ಇವತ್ತು ವಿಶ್ವವಿದ್ಯಾಲಯ ಪರಿಸ್ಥಿತಿಗಳು ಹಂಗಿದೆ. ಯಾಕಂದ್ರೆ ಇವತ್ತು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಪ್ರಾರಂಭ ಆಗಿ ಮೂರು ತಿಂಗಳಾದರೂ ಇವತ್ತು ಉಪನ್ಯಾಸಕರ ನೇಮಕ ಮಾಡಲಿಲ್ಲ. ನೇಮಕ ಮಾಡಲ್ಲ. ಮೊನ್ನೆ ಹೈಕೋರ್ಟ್ ಎತ್ತಿರ್ತಕ್ಕಂಥ ಪ್ರಶ್ನೆ ಇಟ್ಕೊಂಡು ಇವತ್ತು ನಾವು ಮೇ ನೇಮಕ ಮಾಡ್ತೀವಿ. ಆದರೆ ಇದರಲ್ಲಿ ಏನಕ್ಕಂತಂದ್ರೆ ಖಾಸಗಿ ಶಿಕ್ಷಣಕ್ಕೆ ಎಲ್ಲೋ ರಾಜ್ಯ ಸರ್ಕಾರ ಕೈ ಜೋಡಿಸ್ತಕ್ಕಂಥದ್ದು ನಮಗೆ ಸ್ಪಷ್ಟವಾಗಿದೆ.
Kranti Samachar, Dharwad.